ಈಶ್ವರಪ್ಪ ಅವ್ರು ಹೇಳ್ತಾರೆ, ಗುತ್ತಿಗೆದಾರ ಆತ್ಮಹತ್ಯೆ ವಿಚಾರದಲ್ಲಿ ನಾನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದೆ, ಈಗಲೂ ನಾಗೇಶ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ನಾಗೇಂದ್ರ.
ನಾಗೇಶ್
ನೋಡೋಣ, ಮುಖ್ಯಮಂತ್ರಿಗಳು ನಾವೆಲ್ಲ ಅದನ್ನ ವಾಸ್ತವಾಂಶ ಏನಂತ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಆಗಲಿ, ನಾವು ಯಾರನ್ನೂ ರಕ್ಷಣೆ ಮಾಡೋಂಥ ಸಂದರ್ಭ ಬರೋದಿಲ್ಲ. ಫಸ್ಟ್ ನೋಡೋಣ.
ಆರ್ ಅಶೋಕ್ ಅವರು ಆರನೇ ತಾರೀಕು ಒಳಗಡೆ ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ.
ಈಗಿಂದನೇ ಮಾಡಲಿ, ಯಾಕೆ ಆರು ಆರನೇ ತಾರೀಕು ಗಂಟೆ ಆಗಲಿ, ಈಗ ಬೆಳಗ್ಗೆಯಿಂದನೇ ಮಾಡಲಿ, ಆರು ಆರು ಆರನೇ ತಾರೀಕು ಗಂಟೆ ಆಗಲಿ, ಹೆಂಗ್ ಮುಹೂರ್ತ ಇದೆಯಾ ಈಗಿಂದನೇ ಮಾಡಲಿ.
ಪೊಲೀಸ್ ಸ್ಟೇಷನ್ಗೆನೆ ಭದ್ರ
ಏನ್ ಬಾಯ್ ಬಿಡ್ಬೇಕೋ ಯಾವ್ದಕ್ ಬಾಯ್ ಬಿಡ್ಬೇಕೋ ಬಾಯ್ ಬಿಡ್ತಾ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಭದ್ರತೆ ಕೊಡುವಂತ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಅಂತ ಹೇಳಿದ್ದಾರೆ ಸರ್.
ಅವನ ಕಾಲದಲ್ಲೆಲ್ಲ ಬಿಜೆಪಿ ಬಟ್ಟೆ ಹಾಕ್ಸ್ಬಿಟ್ಟು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳಿಗೆ, ಎಸ್ ಪಿ ಇನ್ಸ್ಪೆಕ್ಟರ್ಗಳಿಗೆಲ್ಲ ಬಿಜೆಪಿ ಬಟ್ಟೆ ಹಾಕ್ಸ್ಬಿಟ್ಟು ಅದು ಯಾವುದೋ ಹಬ್ಬದ ದಿನ ಎಲ್ಲ ಎರಡು ಕಡೆ ಬಿಜಾಪುರ ಮತ್ತು ಉಡುಪಿಲಿ ಏನು ಮರ್ತ್ಬಿಟ್ಟಿದೆ ಅಶೋಕ್. ಖಂಡಿತ ರಾಮೋಜಿಗೌಡರು ಒಳ್ಳೆ ಕೆಲಸ ಮಾಡಿದ್ದಾರೆ. ಬಿಜೆಪಿ ದಳ ಮೈತ್ರಿ ಆಗಿದೆ. ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅನ್ನೋ ವಿಶ್ವಾಸ ಸಂಪೂರ್ಣ.
ಸರ್, ಮೈತ್ರಿ ಏನಾದರೂ ಎಫೆಕ್ಟ್ ಆಗ್ಬೋದಾ ಸರ್ ಈ ಚುನಾವಣೆಯಲ್ಲಿ? ಮಹದೇವೇಗೌಡರು ಸ್ಪರ್ಧೆ ಮಾಡಿದ್ದಾರೆ ಮೈತ್ರಿ ಅಭ್ಯರ್ಥಿಯಾಗಿ.
ಅವರು ದಳ ಇದ್ರು, ದಳದಿಂದ ಬಿಜೆಪಿಗೆ ಹೋದ್ರು, ಈಗ ಬಿಜೆಪಿ ಅವರು ದಳದವ್ರಿಗೆ, ದಳ ಬಿಜೆಪಿ ಒಂದಾಗಿದೆ. ನಾನೇನದ್ರ ಬಗ್ಗೆ ಮಾತಾಡಕ್ ಹೋಗುದಿಲ್ಲ. ನಮ್ಮ ಅಭ್ಯರ್ಥಿ ಅವ್ರಕ್ಕಿಂತ ಉತ್ತಮವಾದ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ವಿಶ್ವಾಸ ನಂಗಿದೆ.
ಮೇಲ್ಮನೆ ಅಭ್ಯರ್ಥಿ ಆಯ್ಕೆ ಪರವಾಗಿ ಡೆಲ್ಲಿಗೆ ಹೋಗಿದ್ದಾರೆ, ಏನ್ ಸರ್ ಆಯ್ಕೆ ಆಗುತ್ತೆ?
ಪಟ್ಟಿ ಕೊಟ್ಟು ಬಂದಿದ್ದೀವಿ, ಅವ್ರು ಮಿಕ್ಕಿ ತೀರ್ಮಾನ ಮಾಡ್ತಾರೆ.
ಸರ್, ಕಳೆದ ದಿನ ಒಂದು ಆರೋಪ ಮಾಡಿದ್ರಿ ಸರ್, ಯಾಗ ನಡೀತಾ ಇದೆ ಅಂತ. ಯಾರು ಅಂತ ಏನಾದರೂ ಗೊತ್ತಾಗಿದೆ ಸರ್?
ಈಗ ಬೇಡ, ಕಾಲಾವಧಿ ಉತ್ತರ
ಸರ್, ಅದರ ಎಫೆಕ್ಟ್ ಏನಾದರೂ ಆಗುತ್ತೆ ಅನ್ನೋ ಕಾರಣಕ್ಕೆ ತಾವೇನಾದ್ರೂ ಪೂಜೆ ಗೀಜೆ ಮಾಡಿಸುವಂಥದ್ದು ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ನೀವೇ ಇದ್ದೀರಲ್ಲ ನಂಗೆ ಆಶೀರ್ವಾದ ಮಾಡಕ್ಕೆ, ಜನ ಇದ್ದಾರೆ ಆಶೀರ್ವಾದ ಮಾಡಕ್ಕೆ, ನೀವೆಲ್ಲ ಇದ್ದೀರಿ. ನಾನು ನಂಬಂತ ಶಕ್ತಿ ಇದೆ, ನಮ್ಮ ದೇವರುಗಳೆಲ್ಲ ಕಾಪಾಡ್ತಾರೆ. ನಿಮ್ಮ ಪ್ರಾರ್ಥನೆ ನಮ್ಮ ಬೆಂಬಲ.
ಅಜ್ಜಯ್ಯನ ಮೇಲೆ ಸಾಕಷ್ಟು ನಂಬಿಕೆ ಇಟ್ಕೊಂಡಿರುವಂತವ್ರು, ಆ ಕಾರಣಕ್ಕೋಸ್ಕರ ಕೇಳ್ತಾ ಇದ್ದಾರೆ, ಅಜ್ಜಯ್ಯನ ದರ್ಶನ ಏನಾದ್ರು ಮಾಡ್ತೀರಾ ಆ ಒಂದು ವಿಚಾರದಲ್ಲಿ? ಆ ಶತ್ರು ಭೈರವ ಯಾಗದ ಯಾವುದೋ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ.
Okay, thank you.
Sir, ಪ್ರಜ್ವಲ್ ರೇವಣ್ಣ ಅವರು ಬಂಧನ ಆಗಿದೆ ಸರ್, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ.
sir, ಈಗ ಪ್ರಜ್ವಲ್ ರೇವಣ್ಣ.
ನಾನು ಬೆಳಗ್ಗೆ ಪೇಪರ್ ಓದಿದೆ, ನೋಡಿದೆ. ಎಸ್ ಐ ಟಿ ಇದೆ, ಎಸ್ ಐ ಟಿ ನೋಡ್ಕೋತಾರೆ. ನಾನು ಯಾಕೆ ಅದಕ್ಕೆ ತಲೆ ಕೆಡಿಸ್ಬೇಕು?
ಸರಿ.